SITಗೆ ನನಗೆ ಕರೆದಿದ್ರು. SIT ಕಚೇರಿ ಮೆಟ್ಲು ಹತ್ತಿದ ಕೂಡಲೇ ಎದೆ ಡವ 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 ಅನ್ನೋಕೆ ಶುರು ಆಯಿತು. ಒಳಗಡೆ ಹೋದ ತಕ್ಷಣವೇ ಜಗತ್ತಿನ ಭೂಪಟ ತೋರಿಸಿ ಎಷ್ಟು ಮುಸ್ಲಿಂ ರಾಷ್ಟ್ರಗಳಿದೆ ಜಗತ್ತಿನಲ್ಲಿ ಅಂತ ಕೇಳಿದರು. ನಾನು ಒಂದು ನಂಬರ್ ಕೊಟ್ಟೆ. ಆಮೇಲೆ ಮತ್ತೆ ಭೂಪಟ ತೋರಿಸಿ ಎಷ್ಟು ಕ್ರಿಶ್ಚಿಯನ್ ರಾಷ್ಟ್ರಗಳಿದೆ ಅಂತ ತೋರಿಸಿದರು, ಕೇಳಿದರು. ಆಮೇಲೆ ಯಾವ್ಯಾವ ಮೌಲ್ವಿ, ಯಾವ್ಯಾವ ಶೇಖ್, ಯಾವ್ಯಾವ ಪಾದ್ರಿ ದೇವಸ್ಥಾನವನ್ನು ಹಾಳು ಮಾಡೋದಕ್ಕೆ ಎಷ್ಟೆಷ್ಟು ದುಡ್ಡು ಕೊಟ್ಟರು ಅಂತ ಕೇಳಿದರು. ಅದನ್ನು ಪೂರ್ತಿಯಾಗಿ ನಾನು ಹೇಳಿದೆ.
ದಾಖಲೆ ಕೊಟ್ಟರು ಸರ್ ಅದಕ್ಕೆ?
ಯಾವುದು ಅಲ್ಲ, ಅವ್ರು ಕೇಳಿದರು, ಅದು ಎಕ್ಸೆಲ್ ಶೀಟಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ.
ಅದಕ್ಕೆ ದಾಖಲೆ
ಆಮೇಲೆ ಬುರುಡೆ ಯಾವ ಶೋರೂಮ್ ಇದ್ರ ತಂದಿದ್ದೀರಿ ಅಂತ ಕೇಳಿದರು. ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ ಅಂತ ಕೇಳಿದರು. ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ, ಆ ಪೇಂಟ್ರದ್ದು ವಿಸಿಟಿಂಗ್ ಕಾರ್ಡ್ ಕೂಡ ಕೊಟ್ಟು ಬಂದಿದ್ದೀನಿ. ಇಷ್ಟೇ ಅಲ್ಲ? ಅಲ್ಲ, ಇಷ್ಟೇ ಅಲ್ಲ ಸರ್, ಕಳೆದ 2 ತಿಂಗಳಿನಿಂದ ನಿಜವಾದ ಘಟನೆಗಳು ಏನು ನಡೆದಿದೆ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ.
ಸರ್, ನೀವು
ನಿಮ್ಮ ಬಗ್ಗೆ ನಮಗೆ ಪ್ರೀತಿ ಇದೆ. 2 ತಿಂಗಳಿಂದ ನಾನು ನೋಡ್ತಾ ಇದ್ದೇನೆ, ಮಳೆ ಇರಲಿ ಬಿಸಿಲಿರಲಿ ಎಲ್ಲ ಕಡೆ ನೀವು ಓಡಾಡಿ ವರದಿ ಮಾಡ್ತಾ ಇದ್ದೀರಿ. ವಾಸ್ತವ ವರದಿಯನ್ನು ಮಾಡಿ. ನಮ್ಮ ಮೇಲೆ ಏನಾದರೂ ಕಾನ್ಸ್ಪಿರಸಿ ಇತ್ತಂತ ಹೇಳಿದರೆ, ಈಗ ಹೇಳಿದ್ನಲ್ಲ ನೀವು, ಅದೇ ಬೇಕು ತಾನೇ ಕಾನ್ಸ್ಪಿರಸಿ. ದೇವಸ್ಥಾನ ಹಾಳು ಮಾಡೋಕೆ ದುಡ್ಡು ತಗೊಂಡ್ರು, ಮುಸ್ಲಿಂ ರಾಷ್ಟ್ರದಿಂದ ದುಡ್ಡು ಬಂತು, ಬುರುಡೆ ಯಾವನೋ ಕೊಟ್ಟನಂತೆ. ಯಾವುದು ಕೂಡ ಬುರುಡೆ ಆಗಲಿ ಏನೇ ಆಗಲಿ ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಶನ್ ಕೊಟ್ಟು ಬಂದಿದ್ದೀನಿ. ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀವಿ ನಾವು. ಆ ನಂತರ ಯಾವುದೇ ಒಬ್ಬ ವ್ಯಕ್ತಿ ಇವತ್ತಿನ ಕಾಲದಲ್ಲಿ ಮೊಬೈಲ್ ಇದ್ದಂಥ ಸಂದರ್ಭದಲ್ಲಿ ಸುಳ್ಳು ಹೇಳೋಕ್ಕಾಗಲ್ಲ. ನಾನು ಅಲ್ಲಿದ್ದೆ, ಯಾರೋ ಇದ್ದರು ಹೇಳೋಕ್ಕಾಗಲ್ಲ. ಸೊ ಅದೇನೇ ಇದ್ದರೂ ಕೂಡ ನಾವು ಹೇಳಿದ್ದೀವಿ. ಮತ್ತು SITನೂ ಕೂಡ ತುಂಬ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. SITನ ಫೇರಾಗಿ ಮಾಡ್ತಾ ಇದ್ದಾರೆ, ಸೈಂಟಿಫಿಕ್ ಆಗಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಅದನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡಿ. ನಾನು ಎಲ್ರಿಗೂ ಕೇಳ್ತಾ ಇದ್ದೇನೆ. ಇಲ್ಲಿ ಡಿಸ್ಕಷನ್ ಆಗಿದ್ದು ಕೂಡ ನಿಜವಾದ ಏನೇನು ಇದನ್ನು ನಡೀತಾ ಇದೆ, ತನಿಖೆ ಏನು ನಡೀತಾ ಇದೆ, ಅದರ ಬಗ್ಗೆ ನನ್ನ ಹತ್ತಿರ ಇರುವಂಥದ್ದು. ಇವತ್ತು ಯಾರು ಕೂಡ ನನಗೆ ಅಂದರೆ ಏನೋ ಒಂದು ಕ್ರೈಮ್ ಮಾಡಿದ್ದೀನಿ ಅಂತ ಕರೆಸಿಲ್ಲ. I had requested, ನಮ್ಮ ಹತ್ತಿರ ಇರುವಂಥ ಮಾಹಿತಿ ಏನಿದೆ ನಿಮಗೆ ನಾನು ಒಪ್ಪಿಸೋದಕ್ಕೆ ತಯಾರಿದ್ದೇನೆ ಅಂತ ಒಂದು ಲೆಟರ್ ಬರೆದಿದ್ದೆ. ಸೊ they have ಅದಕ್ಕೆ ತಕ್ಷಣವೇ ಸ್ಪಂದಿಸಿದ್ದಾರೆ, ನಮ್ಮನ್ನು ಕರೆದಿದ್ದಾರೆ. ನನ್ನ ಹತ್ತಿರ ಏನು ಮಾಹಿತಿ ಇದೆ ಅದನ್ನು ಶೇರ್ ಮಾಡಿದ್ದೀನಿ ನಾನು.
ಯಾರು ವಿಚಾರಣೆ ಮಾಡಿ ಸರ್?
ಅಲ್ಲ, ಅಧಿಕಾರಿಗಳು ಅದನ್ನು ಬೇಡ, ಯಾರು ಮಾಡಿದರು ಅಂತ ಅದು
ತನಿಖಾಧಿಕಾರಿ? ಯಾವ ತರ ದಾಖಲೆಗಳು ಸರ್ ಇವತ್ತು
ಇಲ್ಲಿ ನಡೀತಕ್ಕಂತಹ ಏನೇನು ಹಿಂದೆ ನಡೆದಿದೆ ಈಗ ಇವ್ರು ಹೇಳ್ತಾ ಇದ್ದಾರೆ, ಅದು ನಮ್ಮ ಕಡೆನೂ ಇದೆ. ಇವತ್ತು ಸಾಯಂಕಾಲ ನಿಮ್ಗೆ ಅದು ಸಾಫ್ಟ್ ಕಾಪಿನೂ ಕೂಡ ಕೊಡ್ತೀವಿ. ಇಲ್ಲಿ ಪಂಚಾಯಿತಿಯಲ್ಲಿ ಏನೇನು ಯಾವ್ಯಾವ ರೀತಿಯಾಗಿ ಹಗರಣಗಳು ನಡೀತಿದೆ. ಹಗರಣ ಅಂದರೆ ಅದು ಡೆವಲಪ್ಮೆಂಟ್ ಅಲ್ಲ, ಹೆಣಗಳನ್ನು ಹೂತು ಹಾಕುವಲ್ಲಿ ಯಾವ ರೀತಿ ಅಕ್ರಮಗಳು ನಡೀತಾ ಇದೆ ವಿತ್ ಒನ್ ಬೈ ಒನ್ ಡಾಕ್ಯುಮೆಂಟ್, ಒಂದೊಂದು ಪೇಜ್ ಒಂದೊಂದು ಪುಟ ಸಹಿ ಹೆಂಗೆ ಫೋರ್ಜರಿ ಮಾಡಿದ್ದಾರೆ, ಫೋರ್ಜಡ್ ಮಾಡಿದ್ದಾರೆ, ಹೆಣ ಹೂತವನ ಹಾಕಿದವನು ಯಾರೋ, ಆನ್ ರೆಕಾರ್ಡ್ ತೋರಿಸಿದವ್ರು ಯಾರೋ, ಆ ವ್ಯಕ್ತಿಯ ಸಹಿ ಮಾಡಿದವನು ಇನ್ಯಾರೋ, ಆ ಥರ ಆಗಿದೆ. ಅದನ್ನು ನಾವು ತೋರಿಸಿದ್ದೀವಿ. ಮೇ ಬಿ ಅವರು ಕೂಡ ನೋಡಿ, ನಾವು ಇನ್ವೆಸ್ಟಿಗೇಷನ್ ಅಂತ ಹೇಳ್ತಾ ಇಲ್ಲ, ನಮ್ಮ ಗಮನಕ್ಕೆ ಏನೇನು ಬಂದಿದೆ, ಸಂಶಯಗಳು ಬಂದಿದೆ, ಅದನ್ನು ಅಧಿಕಾರಿಗಳ ಗಮನಕ್ಕೆ ತಗೊಂಡು ಬಂದಿದ್ದೀವಿ.
ಈಗ ಈ ಮಾಸ್ಕ್ ಮ್ಯಾನ್ ನೀವು ಅಲ್ಲಿ ಇಟ್ಕೊಂಡಿದ್ರಿ,
ಈಗ ಪಂಚಾಯತ್ ಲೆವೆಲ್ ಡಾಕ್ಯುಮೆಂಟ್
ಯಾರನ್ನ?
ನೀವು ಮಾಸ್ಕ್ ಮ್ಯಾನ್ ತಿಮರೋಡಿ ಅವ್ರ ಮನೇಲಿ ಇಟ್ಟಿದ್ರಿ, ಅದ್ರ ರಿಲೇಟೆಡ್ ಆಗಿ ಏನಾದ್ರು ನಿಮ್ಗೆ ಪ್ರಶ್ನೆ ಕೇಳಿದ್ರೆ?
ಹಾಂ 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 ಇಲ್ಲ ಇಲ್ಲ, ಅದು ತಿಮರೋಡಿ ಅವ್ರ ಮನೆಯಲ್ಲಿ ಇದ್ದಿದ್ರಿಂದ ಅದು ಅವ್ರಿಗೆ ಅವ್ರು ಇದು ಮಾಡ್ತಾರೆ.
ಸರ್, ಈಗ ಪಂಚಾಯತ್ ಡಾಕ್ಯುಮೆಂಟ್ ಅಲ್ಲಿ ಫೋರ್ಜರಿ ಆಗ್ತಿದೆ ಅಂತ ಹೇಳ್ತಾ ಇದ್ದೀರಿ ತಾವು.
ಆಗಿದೆ. ನಾನು ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ದಯವಿಟ್ಟು ಎಲ್ಲ ಪತ್ರಕರ್ತರಿಗೆ ಮಾಧ್ಯಮಗಳಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಕಾನ್ಸ್ಪಿರಸಿ ಥಿಯರಿ ಇದ್ದರೆ ಸುಖ ಸುಮ್ಮನೆ ಯಾರ್ಯಾರೋ ಏನೇನೋ ಹೇಳಿದ್ರು ಅಂತ ಹೇಳಿ ಅದೊಂದು ನೆರೇಷನ್ ಬಿಲ್ಡಪ್ ಮಾಡಬೇಡಿ. ಹಂಗೆ ನಾವೇನಾದರೂ ತಪ್ಪು ಮಾಡಿದರೆ, ನನ್ನ ದೇವರದು ಮಂಜುನಾಥ ಅಂತ ಹೇಳಿದ್ರೆ ನನ್ನ ಸ್ವಾಮಿ ಅದು, ನನ್ನ ಸ್ವಾಮಿಗೆ ನಾನೇನು ದ್ರೋಹ ಮಾಡೋಕ್ಕಾಗಲ್ಲ. ಹಂಗೇನಾದರೂ ಮಾಡಿದರೆ ಇಷ್ಟೊತ್ತಿಗೆ ಅರೆಸ್ಟ್ ಮಾಡಿ ಕಳಿಸ್ತಿದ್ರು ನನಗೆ. ಮಹೇಶ್ ಶೆಟ್ಟಿ ತಿಮರೋಡಿಯವರು ಬಂದು ಉತ್ತರ ಕೊಟ್ಟು ಹೋಗಿದ್ದಾರೆ, ಅರೆಸ್ಟ್ ಆಗ್ತಿದ್ವಿ ಇಷ್ಟೊತ್ತಿಗೆ ನಾವು. ಆ ನಂತರ ಇನ್ನೊಂದು ಪ್ರಮುಖ, ನಿನ್ನೆ ನಾವೆಲ್ಲರೂ ಸೇರಿ ತೀರ್ಮಾನ ಮಾಡಿದ್ದೀವಿ, ನಮ್ಮ ಬಗ್ಗೆ ಹಿಂಗೆ ಸುಳ್ಳು ಅಪಪ್ರಚಾರ ಮಾಡಿ ಜೈಲಿಗೆ ಹಾಕುವುದಾದರೆ ನಾವು ಆಂಟಿಸಿಪೇಟರಿ ಬೇಲ್ ತಗೊಳ್ಳೋದಿಲ್ಲ ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಮಹಾತ್ಮ ಗಾಂಧೀಜಿಯ ತತ್ವವನ್ನು ಅದನ್ನು ಸರಿ ಸುಳ್ಳು ಹೇಳಿ ನಮಗೆ ಜೈಲಿಗೆ ಹಾಕ್ತಾರ, ನಾವು ಆಂಟಿಸಿಪೇಟರಿ ತಗೊಳ್ಳಲ್ಲ, ಜೈಲಿಗೆ ಹಾಕ್ತಾರ ಹಾಕ್ಲಿ. ನೋಡಿ, ಎಲ್ಲ ದಾಖಲೆಗಳು ಕೂಡ ಅವ್ರ ಹತ್ರ ಇರ್ತದೆ, ಆಲ್ರೆಡಿ ವೆರಿಫೈ ಮಾಡಿರ್ತಾರೆ. ಏನಾದರೂ ಸಂಚೆ ಆಗಿದ್ರೆ, ಏನಾದರೂ ಸುಳ್ಳು ಹೇಳಿದ್ರೆ ಅವ್ರು ನಮ್ಮನ್ನು ಕರೆಯೋದಲ್ಲ, ನಾವಾಗೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಸರ್ ನಮ್ಮನ್ನು ಕರೀರಿ. ನಾವು ಹೇಳಿದ್ವಿ ಇನ್ನೂ ಒಂದು 10 ಸಾರಿ ಕರೆದ್ರು ಕೂಡ ಬರ್ತೀವಿ ಅಂತೇಳಿ. ಇಲ್ಲಿ ಅಕ್ರಮಗಳಾಗಿದ್ದು ನಿಜ ಸರ್. ಸಾಕಷ್ಟು ಜನ ಹೆಣ್ಮಕ್ಳು 10-15 ಜನ, 10-15 ವರ್ಷದ ಹುಡುಗಿಯರು ಅವತ್ತಿಂದ ಅವತ್ತೇನೆ ದಫನ್ ಮಾಡ್ತಾರೆ. ದಯವಿಟ್ಟು ಅದನ್ನು ಕನ್ಸಿಡರ್ ಮಾಡ್ರಿ. ಇನ್ವೆಸ್ಟಿಗೇಷನು ಮತ್ತೆ ಈ ಮಾಧ್ಯಮದಲ್ಲಿ ಪ್ರಸಾರ ಮಾಡಬೇಕಾದ್ರೆ ನಮ್ಮ ಹತ್ರ ದಾಖಲೆಗಳಿದೆ, ಪಂಚಾಯಿತಿ ಕೊಟ್ಟಂತ ಅಧಿಕೃತ ದಾಖಲೆಗಳಿದೆ. ಅವತ್ತು ಡೆಡ್ ಬಾಡಿ ಬೀಳ್ತದೆ, ಅವತ್ತೇ ದಫನ್ ಮಾಡ್ತಾರೆ. 302 ಮರ್ಡರ್ ಕೇಸ್ ಮಾಡ್ತಾರೆ, ಅವತ್ತೇ ದಫನ್ ಮಾಡ್ತಾರೆ. ಸೊ ಅವು ಎಲ್ಲವೂ ಕೂಡ ಚರ್ಚೆಯ ವಿಷಯ ಆಗಬೇಕು.
ಈಗ ಈ ಚಿನ್ನಯ್ಯ
ಈಗ ಒಂದ್ ಕಡೆ ಸುಜಾತ ಭಟ್ ಎನ್ಕ್ವೈರಿ ಆಗ್ತಿದೆ.
ಹ್ಮ್ ಹ್ಮ್ ಹ್ಮ್
ಸುಜಾತ ಭಟ್ ಅವ್ರು ಮೊನ್ನೆ ಒಂದು ಚಾನಲ್ ಇಂಟರ್ವ್ಯೂ ಹೇಳಿದ್ದಾರೆ, ಗಿರೀಶ್ ಮಟ್ಟಣ್ಣವರ್ ಇವರೇ ನನಗೆ ಹೇಳಿದ್ದು ಈ ರೀತಿಯಾಗಿ ಹೇಳು ಅಂತ ಹೇಳ್ಬಿಟ್ಟು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಮ್ ಹ್ಮ್ ಅದಾದ್ಮೇಲೆ ಮತ್ತೆ ಏನಾದರೂ ರಿಪ್ಲೈ ಕೊಟ್ರ ಅವರು?
ಅದೇ ಮತ್ತೆ ಹೇಳ್ತಾರೆ ಇಲ್ಲ ಅದು ಸುಳ್ಳು ಅಂತ ಹೇಳ್ತಾರೆ.
ಹಾಂ, ಮತ್ತೆ ಆಯ್ತು, ಅದನ್ನು ಅವರು ರಿಪ್ಲೈ ಕೊಟ್ಟಾಗಿದೆ, ಅವರು ರಿಪ್ಲೈ ಕೊಟ್ಟ
ಸೊ ಆ ರಿಲೇಟೆಡ್ ಆಗಿ ನಿಮ್ಮನ್ನ ಏನಾದ್ರು ಪ್ರಶ್ನೆ ಮಾಡಿದ್ರೆ ಇವತ್ತು ಅಂತ?
ಇಲ್ಲ ಇಲ್ಲ, ಅದನ್ನ ನೋಡಿ ಏನಾದರೂ ಕೂಡ ನಾವು ಒಂದು SIT ಆಗಿದೆ ಅಂತ ಹೇಳಿದ್ರೆ ಅದ್ರ ಮೇಲೆ ನಾವು ನಂಬಿಕೆ ಇಡಬೇಕು. ಹಾಂ, ಅವರು ಅದನ್ನ let them give clarification.
Ananya Bhat ಇರೋದು ನಿಜಾನ ಸುಳ್ಳ?
ನನಗೆ ಗೊತ್ತಿಲ್ಲ ಸರ್.
ಈಗ ಚಿನ್ನಯ್ಯ ಆರಂಭದಲ್ಲಿ ಹೇಳಿರುವ ಹೇಳಿಕೆಗಳು ಈಗ ಇನ್ವೆಸ್ಟಿಗೇಷನ್ ಅಲ್ಲಿ ಹೇಳ್ತಾ ಇರೋದು ಏನಾದ್ರು ಚೇಂಜಸ್ ಇದೆಯಾ?
ಹಾಂ
ನೀವು ಮೊನ್ನೆ ಲೈವ್ ಬಂದಾಗಲೂ ಅದನ್ನ ಮೆನ್ಷನ್ ಮಾಡಿದಿರಿ.
ಹಾಂ ಹಾಂ ಅಲ್ಲ, ಅದಕ್ಕೆ ನೋಡಿ, ಮುಂಚೆ 164ನಲ್ಲಿ ಏನು ಕೊಟ್ಟಿದ್ದ, ಈಗೇನು ಚೇಂಜಸ್ ಆಗಿದೆ? ನನಗನ್ಸಿದ ಮಟ್ಟಿಗೆ ಯಾವುದೇ ಮೇಜರ್ ಚೇಂಜಸ್ ಆಗಿಲ್ಲ ನನಗನ್ಸಿದ ಮಟ್ಟಿಗೆ. ಹೌದಾ? ಅವೆಲ್ಲವೂ ಕೂಡ ಕೆಲವು ಅನೇಕ ಒಂದಿಷ್ಟು ಕಟ್ಟುಕತೆಯನ್ನು ಕೂಡ ಅದರಲ್ಲಿ ಬರ್ತಾ ಇದೆ. ಅದನ್ನು ಆ ಕಟ್ಟುಕತೆ ನೋಡಿ ನಾನು ಸ್ಟೇಟ್ಮೆಂಟ್ ಕೊಡೋಕ್ಕಾಗಲ್ಲ.
ಅಲ್ಲ, ಈಗ ಮತ್ತೊಂದು FIR ಮಾಡಿದ್ದಾರೆ, ಅದರಲ್ಲಿ ಹೇಳಿದ್ರೆ ಸುಳ್ಳು ಸಾಕ್ಷಿಯನ್ನು ಸಂಗ್ರಹ ಮಾಡುವಂತದ್ದು ಅಥವಾ ಸೃಷ್ಟಿ ಮಾಡುವಂತದ್ದು ಅಂತ ಸೆಕ್ಷನ್ಸ್ ಹಾಕಿದ್ದಾರೆ.
ಅಲ್ಲ, ಬೇರೆ ಯಾರ್ದಾದ್ರೂ ಒತ್ತಡ ಇದೆ
ಅಲ್ಲ ಸರ್, ಮತ್ತೊಂದು
ಸೊ ನಿಮ್
ಅಂತಾನು ಹೇಳಿದಿರಿ.
ಅಲ್ಲ ಸರ್, ಒಂದು ನಿಮಿಷ, ಮತ್ತೊಂದು FIR ಮಾಡಿದಾರಾ?
ಹೌದು ಹೌದು ಹೌದು,
ಈಗ ನಿಮ್ಗೆ ಗೊತ್ತಿದೆಯಾ? ಹರೀಶ್ ಅವ್ರು ಹೊಸ FIR ಮಾಡಿದಾರಾ ಅಥವಾ ಹಳೆ FIR ನಲ್ಲಿ ಏನಾದರೂ ಸೆಕ್ಷನ್ ಹಾಕಿದ್ದಾರೆ?
ಸೆಕ್ಷನ್ ಸೇರಿಸಿ
ಹಳೆ FIR ಅಲ್ಲಿ ಒಂದಷ್ಟು ಸೆಕ್ಷನ್ಸ್ ಮಾಡಿದ್ದಾರೆ.
ಹಾಂ, ಮತ್ತೆ ನೀವು ಹೇಳಿದ್ರೆ ಹೊಸ FIR ಅಂತ, ಎರಡು ಕೂಡ ಬಹಳ ಡಿಫ್ರೆನ್ಸ್ ಆಗುತ್ತೆ
ಆಯ್ತು, ಈಗ ಅದರಲ್ಲಿ ಒಂದಷ್ಟು ಸೆಕ್ಷನ್ಸ್ ಹಾಕಿದಾರಲ್ಲ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ?
ಫೋರ್ಜರಿ ಮಾಡಿದ್ದಾರೆ ಅಂತ.
ಸರ್. ಅದನ್ನೆಲ್ಲವನ್ನು ಕೂಡ ನೋಡಿ, ಇನ್ವೆಸ್ಟಿಗೇಷನ್ ಜಾರಿಯಲ್ಲಿರಬೇಕಾದ್ರೆ SITನೇ ಅದರದ್ದು ತೀರ್ಮಾನ ತಗೊಳ್ತದೆ. ನಮಗೆ SIT ಮೇಲೆ ನಂಬಿಕೆ ಇದೆ. ಎಲ್ಲರಿಗೂ ಒಂದೇ ಮಾತು ನಾನು ಹೇಳೋದು, ದಯವಿಟ್ಟು SITಗೆ ಫ್ರೀ ಆ್ಯಂಡ್ ಫೇರ್ ಆಗಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅವಕಾಶ ಕೊಡಿ.
ಅಲ್ಲ ಸರ್, ನೀವು ಮಾಸ್ಕ್ ಮ್ಯಾನ್ ನಮ್ ಜೊತೆ ಅಲ್ಲಲ್ಲ, ನಮ್ ಜೊತೆನೆ ಅವ್ರು ಇರೋದು ಅಂತ ಲಾಸ್ಟ್ ಟೈಮ್ ನೀವೇ ಹೇಳಿದ್ರಿ. ಹೌದು, ನಾವು ಅವ್ರ ಹಿಂದೆ ನಾವೇ ಇದೀವಿ ಅಂದ್ರೆ.
ಹೌದು ಹೌದು ಹೌದು,
ಸೊ ನೀವು ಅವ್ರ ಪರವಾಗಿ ನೀವು ವಾದಾನು ಕೂಡ ಮಾಡ್ತಿದ್ರಿ. ಈಗ ಆತನೇ ಪರವಾಗಿ ಮೀನ್ಸ್ ಆತ ಹೇಳ್ತಿರೋದು ನಿಜ, ಹೌದು, ಮುಂದೆ ತನಿಖೆ ಆಗ್ಬೇಕು ಅಂತ.
ಪರವಾಗಿ ವಾದ ಅಂದ್ರೆ ಏನು ಸರ್? ಹೌದು ಹೌದು
ಈಗ ತನಿಖೆ ವೇಳೆಯಲ್ಲಿ ಆತನೇ ಹೇಳ್ತಿರೋದು ಸುಳ್ಳು ಅಂತ ಒಂದಷ್ಟು ಸೆಕ್ಷನ್ಸ್ ಆಡ್ ಮಾಡಿದಾರಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಅದಕ್ಕೆ ನಾನು ನಮ್ಮದು ಕೂಡ ಅದೇ ಪ್ರಶ್ನೆ ಇದೆ. ಸಡನ್ ಆಗಿ ಅವನು ಚೇಂಜ್ ಮಾಡೋದಕ್ಕೆ ಅದ್ರ ಹಿಂದೆ ಯಾರಿದ್ದಾರೆ, ಯಾರು ಸಂಚು ರೂಪಿಸಿದ್ದಾರೆ?
ಅಲ್ಲ, ಅವನು ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗ ಹೇಗೆ ಅವನು ಬೇರೆ ಸಂಪರ್ಕ ಮಾತಾಡಿ
ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಿದ್ದಿಲ್ಲ ಅವನು. ಈಗ 3-4 ದಿನ ಆಯ್ತು ಪೊಲೀಸ್ ಕಸ್ಟಡಿಗೆ ಬಂದು.
ಇಲ್ಲ ಸರ್, ಅವನು ಮಹೇಶ್ ಶೆಟ್ಟಿ ಮನೆಯಿಂದ ನೇರವಾಗಿ ಬಂದಿರುವಂತದ್ದು ಪೊಲೀಸ್ ಕಸ್ಟಡಿಗೆ.
ಹ್ಞೂ ಹ್ಞೂ ಹೌದು.
ಆಮೇಲೆ ಎಲ್ಲಿ ಹೋಗಿರ್ಬೋದು? ನೀವು ಯಾರು ಸಂಚು ರೂಪಿಸಿರ್ಬೋದು?
ಅಲ್ಲ, ಅದಕ್ಕೆ ಅದನ್ನು ತನಿಖೆ ಆಗಬೇಕಲ್ಲ ಸರ್. ನಾನು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅಲ್ಲ. SIT ಅವರಾಗಲಿ ಅಥವಾ ಸಂಬಂಧಪಟ್ಟಂಥ ಅಧಿಕಾರಿಗಳು ತನಿಖೆ ಮಾಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಯಾರು
ಅಂದ್ರೆ ಬ್ರೈನ್ ವಾಶ್ ಮಾಡಿದಾರೆ ಅಂತ ಹೇಳ್ತೀರಾ ನೀವು? ಯಾರೋ ಹಣ ಕೊಟ್ಟು
ಬೇರೆ
ನಮ್ಗೆ ಆ ಥರ ಸಂಶಯ ಬರ್ತಾ ಇದೆ.
ಯಾರು ಮಾಡಿರ್ಬೋದು ಅಂತ?
ಅಲ್ಲ
ಇಲ್ಲ ಸರ್, ಬಹುದು ನಾನು ಅಂತೆ ಕಂತೆ ಹೌದು ಬಹುದಕ್ಕೆ ನಾನು ಉತ್ತರ ಕೊಡಲ್ಲ ಸರ್.
ಸರ್, ಈಗ ಚಿನ್ನಯ್ಯ
ಅಲ್ಲ ಸರ್, ಈಗ ನಿಮ್ಗೆ ಸಂಶಯ ಬರ್ತಿರೋದು ನಿಜ ಅಂದಾಗ ಇಂಥವ್ರು ಇರಬಹುದು ಅನ್ನೋದೊಂದು ಯೋಚನೆ ಇರುತ್ತಲ್ಲ ನಿಮ್ಮ ಮೈಂಡಲ್ಲಿ.
ಅಲ್ಲ ಸರ್,
ಅದನ್ನ ಹೇಳಿದ್ರೆ ನೀವು ಪ್ರಸಾರ ಮಾಡ್ತೀರಾ? ಗ್ಯಾಗ್ ಆರ್ಡರ್ ಅಂತ ಹೇಳ್ತೀರಿ, ಅದನ್ನು ಮಾತಾಡೋದಿಲ್ಲ
ಅಲ್ಲ ಸರ್,
ಈಗ ಚಿನ್ನಯ್ಯ ಕುಟುಂಬಸ್ಥರು ಹೇಳೋದು ನೀವೆಲ್ಲ ಅವನಿಗೆ ಹಣ ಕೊಟ್ಟು ಆ ಥರ ಹೇಳಿಕೆಯನ್ನು ಕೊಡಿಸಿದ್ದೀರಿ ಅಂತೇಳಿ, ಇದಕ್ಕೇನು ಸ್ಪಷ್ಟನೆ ಕೊಡ್ತೀರಾ?
ಸರ್. ಹಣ ಕೊಟ್ಟು ಮಾಡಿದ್ದಂತ ಹೇಳಿದ್ರೆ ನೋಡಿ, ಅದು ಎಲ್ಲಾದರೂ ಒಂದು ಕಡೆ ರಿಫ್ಲೆಕ್ಟ್ ಆಗಬೇಕಲ್ಲ, ಅದು ರಿಫ್ಲೆಕ್ಟ್ ಆಗಬೇಕಲ್ಲ. ನಾನು ಕೂಡ ಪೂರ್ತಿಯಾಗಿ ನಂದು ಅಕೌಂಟ್ ಓಪನ್ ಎಲ್ಲನೂ ಕೂಡ ನಂದು ಓಪನ್ ಆಗಿಯೇ ಇದೆ. ನಂದಾಗಲಿ ಅಥವಾ ಇನ್ಯಾರ್ದೋ ಆಗಲಿ, ಟಿವಿಯಲ್ಲಿ ಬರ್ತಾ ಇದೆ 2 ಲಕ್ಷ ಅಂತ. ಸರ್, 2 ಲಕ್ಷ ಏನು 2 ಕೋಟಿ. ಮುಂಚೆ ನಮ್ಮ ಮೇಲೆ ಮಾಡಿದ ಆರೋಪ ಏನು? ಕೋಟ್ಯಾಂತರ ರೂಪಾಯಿ ಬಂತು ದುಬೈಯಿಂದ, ಕ್ರಿಶ್ಚಿಯನ್ ದೇಶದಿಂದ ಬಂತು, ಕೋಟ್ಯಾಂತರ ರೂಪಾಯಿ ಬಂತ ಹೇಳಿದ್ರೆ 2 ಲಕ್ಷ ರೂಪಾಯಿ ಏನು ಸರ್ ಅದ್ರ ಮುಂದೆ? ಸೊ ದಯವಿಟ್ಟು ಅದನ್ನ ಇದು ಮಾಡಕ್ ಹೋಗಬೇಡಿ. ಇಂತಲ್ಲಿ ಸಾಕಷ್ಟು ಜನ ಸತ್ತು ಹೋಗಿದ್ದಾರೆ, ಅದರ ದಾಖಲೆಗಳು ಇದೆ. ಆನಂತರ ಅದರಲ್ಲಿ ಅವ್ಯವಹಾರ ನಡೆದಿದೆ. ಅವ್ಯವಹಾರ ಅಂತ ಹೇಳಿದ್ರೆ ಆ ಫೋರ್ಜರಿ ನಡೆದಿದೆ. ಆಗಲೇ ತಾವು ಕೇಳಿದ್ರಲ್ಲ, ಫೋರ್ಜರಿ ನಡೆದಿದೆ, ಯಾರ್ದೋ ಸಹಿ ಯಾರ್ದೋ ಮಾಡಿ ಹಣವನ್ನು ಹೂತು ಹಾಕಿದ್ದಾರೆ. ಅದರ ದಾಖಲೆಗಳನ್ನು ಕೂಡ ನಾನು ಇವತ್ತು ಒಂದಿಷ್ಟು ಹಂತದಲ್ಲಿ ಗಮನಕ್ಕೆ ತಗೊಂಡು ಬಂದಿದ್ದೇನೆ.
ಸರ್, ಈಗ ಬಿಜೆಪಿ ಆರೋಪ ಮಾಡ್ತಿರೋದು ನೀವೆಲ್ಲ ಸೇರಿ ಧರ್ಮಸ್ಥಳವನ್ನ ಹಾಳು ಮಾಡೋಕೆ ಹೊರಟಿದ್ದೀರಿ ಅಂತ ಹೇಳಿ, ಏನು ಉತ್ತರ ಕೊಡ್ತೀರಿ?
ಸರಿ.
ಈ ಸತ್ತಂತಹ ಆ ಹೆಣ್ಮಕ್ಳಿದಾರಲ್ಲ, ಮೋಸ್ಟ್ಲಿ ಆ ಬಿಜೆಪಿ ಅಂದ್ರೆ ಆ ಬಿಜೆಪಿ ನಾಯಕರ ಕ್ಷೇತ್ರದವರೇ ಒಂದು ವೋಟರ್ಸ್ ಇರ್ತಾರೆ. ಅದಕ್ಕೆ ಅವರು ಉತ್ತರ ಕೊಡಬೇಕು. ಅವ್ರು ಮಾಡೋ ಕೆಲಸ ನಾವು ಮಾಡ್ತಾ ಇದ್ದೀವಿ. ಧರ್ಮಸ್ಥಳ ಕ್ಷೇತ್ರ ನಮ್ಮದು. ನಾವು ಕ್ಷೇತ್ರದ ಬಗ್ಗೆ ಇಲ್ಲಿ ಇನ್ನೂವರೆಗೂ ಕೂಡ ಮಾತಾಡಿಲ್ಲ. ನಮ್ಮ ದೇವರು ಅಗಳ ಹೇಳಿದ್ನಲ್ಲ, ಮಂಜುನಾಥ ಸ್ವಾಮಿ ನನ್ನ ಸ್ವಾಮಿ ಅವನು. ಇಲ್ಲಿ 15 ವರ್ಷದ ಒಂದು ಹುಡುಗಿ ಬೆಳಗ್ಗೆ ಸಾಯ್ತಾಳೆ. ಆ ನಂತರ ಅಟ್ the same time 40 ವರ್ಷದ ಒಬ್ಬ ಪುರುಷನ ದೇಹ ಒಂದೇ ದಿನ ಒಂದೇ ಅರ್ಜಿಯಲ್ಲಿನೇ ವಿಲೇವಾರಿ ಮಾಡ್ತಾರೆ. ಅಂದ್ರೆ ಅಪ್ಪ ಮಗಳು ತಾನೆ, ಅಪ್ಪ ಮಗಳದು, ಅಪ್ಪಂದು ಅಸಹಜ ಸಾವು, ಮಗಳದು ಕೊಲೆ, ಯಾವ ತನಿಖೆನೂ ಆಗಲ್ಲ. ಇದು ದೇವಸ್ಥಾನಕ್ಕೆ ಅಪಚಾರನ. ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಏನಾಗ್ತಾ ಇದೆ ಅದನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇಷ್ಟೇ ನಾವು ಹೇಳ್ತಾ ಇರೋದು. ಅವ್ರು ಸಾವಿರ ಹೇಳಿ, ಅದಕ್ಕೆ ನಾನು ಪ್ರಾರಂಭದಲ್ಲಿ ಬಂದು ಏನು ಹೇಳಿದೆ, ಶೇಖಂದ ಯಾವ ಶೇಖು, ಯಾವ ಮುಲ್ಲಾ, ಯಾವ ಪಾದ್ರಿ ಎಷ್ಟು ದುಡ್ಡು ಕೊಟ್ಟ ಅಂತ ಕೇಳಿದ್ರು ಅಂತ ಹೇಳಿದೆ ನಾನು.
ಸರ್, ಒಂದು ಪ್ರಶ್ನೆ, ಪ್ರತಿಯೊಂದು ಸಮಾವೇಶದಲ್ಲಿ ನೀವು ಒಂದು ಮಾತು ಹೇಳ್ತೀನಿ, ನನ್ನ ಹತ್ರ ಸಾಕ್ಷ್ಯ ಇದೆ, ನನ್ನ ಮೊಬೈಲಲ್ಲೇ ಸಾಕ್ಷ್ಯ ಇದೆ ಅಂತ ಹೇಳಿ.
ಹ್ಮ್ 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 ಹ್ಮ್
ನಿಮ್ಮ ಮೊಬೈಲಲ್ಲಿ ನಿಮ್ಮ ಹತ್ರ ಇರೋ ಸಾಕ್ಷ್ಯನೇನ ಇವತ್ತು ಕೊಟ್ಟಿರೋ ಅಥವಾ ಬೇರೆ ಕೊಟ್ಟಿದ್ದೀವಿ?
ಎಲ್ಲವೂ ಕೂಡ ಈಗಲೂ ಅಷ್ಟೇ, ಇವತ್ತು ಇಷ್ಟೇ ಅಲ್ಲ, ಈ ಹಿಂದೆನೂ ಕೂಡ ನಾವು ಏನು ಅದ್ರ ಬಗ್ಗೆ ನಾವು ಯಾರ್ಯಾರಿಗೆ ಕೊಡಬೇಕು ಕೊಟ್ಟಾಗಿದೆ ಸರ್.
ಇಲ್ಲಿ ಕೊಟ್ರಾ?
ಇನ್ನೂ ಇದೆ ನಿಮ್ಮ ಹತ್ರ ಏನಾದ್ರು ಸಾಕ್ಷ್ಯ ಇದೆಯಾ?
ಸರ್ ಇಲ್ಲ ಇಲ್ಲ ಇಲ್ಲ, ಅದನ್ನ ನೋಡಿ ನಾನು ಈಗಲೇ ಈಗ ಮೀಡಿಯಾ ಮುಂದೆ ನೋಡಿ, there is ಒಂದು ಇದನ್ನ ಏನಂತಾರೆ ಅದಕ್ಕೆ ಕಾನ್ಫಿಡೆನ್ಷಿಯಲಿಟಿ ಅಂತಾರೆ.
ಅಲ್ಲ, ಕೊಟ್ರಾ ಇಲ್ವಾ ಸರ್?
ನಾನು ಮಾತು ಕೇಳಿ ಸರ್, ಅದ ಕೇಳ್ತೀನಿ ಸರ್.
ಅಲ್ಲ, ನಾವು ಯಾವ ಸಾಕ್ಷ್ಯ ಅಂತ ಕೇಳ್ತಿಲ್ಲ ಸರ್, ಸಾಕ್ಷ್ಯ ಇದೆಯಾ ಅಥವಾ ಇದು ಕೊಟ್ಟಿದ್ದೀರಾ ಅಂತ?
ಸಾಕ್ಷಿಯನ್ನ ಕಾನ್ಫಿಡೆನ್ಷಿಯಲ್ ಆಗನೇ ಕೊಡಬೇಕಾಗತ್ತೆ. ಇಬ್ರು ಅಥವಾ ಅದಕ್ಕಿಂತ ಹೆಚ್ಚಿನ ಜನಕ್ಕೆ ಗೊತ್ತಾತ ಹೇಳಿದ್ರೆ ಅದು ಕಾನ್ಫಿಡೆನ್ಷಿಯಲ್ ಅನ್ಸ್ಕೊಳ್ಳಲ್ಲ. ತುಂಬಾ ಸೆನ್ಸಿಟಿವ್ ಕೇಸಿಗೆ ರಿಲೇಟೆಡ್ ಇದು.
ಅಲ್ಲ, ನೀವು ಹೇಳಿರೋದಕ್ಕೆ ಕೇಳ್ತೀರಾ ಸರ್, ಸಮಾವೇಶದಲ್ಲಿ ನೀವೇ ಹೇಳಿದ್ರಿ.
ಹಾ ಹಾ ಹೌದು, ಬಟ್ ನಾನು ಹೇಳಿಲ್ಲಲ್ಲ, ಸಮಾವೇಶದಲ್ಲಿ ಹೇಳಿದ್ದೀನಿ, ಖಂಡಿತ ಇದೆ, ಕೊಟ್ಟಾಗಿದೆ, ಕೊಟ್ಟು ಆಗಿದೆ.
ಹೌದು, ನಾವು ಅದಕ್ಕೆ ಆ ಸಾಕ್ಷ್ಯ ಕೊಟ್ರಾ ಅಥವಾ ಬೇರೆ ಇದೆಯಾ?
ಅದರ ಪರಿಣಾಮವಾಗಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ತನಿಖೆ ನಡೀತಾ ಇದೆ.
ಸರ್, ಈಗ ಚಿನ್ನಯ್ಯನಿಗೆ ಹೇಳಿರುವಂತ ಹೇಳಿಕೆ ಹಿನ್ನೆಲೆಯಲ್ಲಿ ತಿಮರೋಡಿ ಅವರ ಮನೆಗೆಲ್ಲ ಹೋಗಿ ಶೋಧ ಕಾರ್ಯ ಎಲ್ಲ ಆಗಿದೆ. ಹಾಗಾಗಿ ಏನಾದರೂ ನಿಮ್ಗೆ ಏನಾದರೂ ನೋಟಿಸ್ ಕೊಟ್ಟಿದ್ದಾರಾ ಅದಕ್ಕೆ ವಿಚಾರಣೆಗೆ ಬರಬೇಕು ಅಂತ ನಿಮ್ಗಾಗ್ಲಿ ತಿಮರೋಡಿಗಾಗ್ಲಿ?
ಇಲ್ಲ, ಆ ವಿಚಾರಣೆಗೆ ನಮ್ಗೆ ಯಾವ್ದು ಕೊಟ್ಟಿಲ್ಲ. ಇಲ್ಲ ಸರ್, ಯಾವುದು ಕೊಟ್ಟಿಲ್ಲ.
ನೀವೇ ರಿಕ್ವೆಸ್ಟ್ ಮೇಲೆ ಬಂದಿರ ಅಂತ.
ಹೌದು ಹೌದು ಹೌದು. ಏನೇ ಆಮೇಲೆ ಇನ್ನೂ ಕೂಡ ಕರೆದ್ರು ಬರ್ತೀವಿ ನಾವು. ಇನ್ನೂ ಒಂದು 10 ಸಾರಿ ನಾವು ಹೇಳಿದ್ದೀವಿ, ಇನ್ನೂ ನೆಕ್ಸ್ಟ್ ಕರೆದ್ರು ಕೂಡ ನಾವು ಬರ್ತೀವಿ. ಆದರೆ ಈ ತನಿಖೆ ಇಷ್ಟಕ್ಕೇ ಯಾರ್ದೋ ಒಂದು ಸಂಚಿನ ಭಾಗವಾಗಿ ನಿಲ್ಲಬಾರದು, ಇಷ್ಟೇ.
ಈಗ ಮಹಿಳಾ ಆಯೋಗಕ್ಕೆ ಒಂದು ದೂರ ಹೋಗಿದೆ.
Thank you sir.
ಈಗ ನೀವು ಒಂದು ವೇದಿಕೆಯಲ್ಲಿ ಸಾಮೂಹಿಕ ವಿವಾಹದ ಆ ಸಂದರ್ಭದಲ್ಲಿ
ಹಾಂ ಹೌದು, ಅದರದ್ದೇ ರಿಸಲ್ಟ್ ಬರ್ತಾ ಇದೆಯಲ್ಲ ಸರ್. ಸಾಮೂಹಿಕ ವಿವಾಹ ಆಯಿತು, ಈಗ ಲಾಜಲ್ಲಿ ಸತ್ತಂತವ್ರದ್ದು ಪೂರ್ತಿಯಾಗಿ ಈ ಪಂಚಾಯತಿ ಕೊಟ್ಟಂತ ದಾಖಲೆಯಲ್ಲೇನೇ ಇದೆಯಲ್ಲ ಸತ್ತಿದ್ದು, ಜೋಡಿ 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 ಸತ್ತಿದ್ದಾರೆ, ಜೋಡಿ ಜೋಡಿ ಸತ್ತಿದ್ದಾರೆ. ದಯವಿಟ್ಟು ಅದನ್ನು ಪ್ರಸಾರ ಮಾಡಿ ಸರ್. ಜೋಡಿ ಜೋಡಿ ಸತ್ತಿದ್ದು ಹುಡುಗ, ಆಮೇಲೆ ಎಷ್ಟು 50 ವರ್ಷ, 30 ವರ್ಷದ ಪುರುಷ, 20 ವರ್ಷದ ಮಹಿಳೆ, ಜೋಡಿ ಜೋಡಿ ಅದನ್ನೆಲ್ಲ ತೋರಿಸಿದ್ದೀವಿ.
ಈ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಉಂಟು, ತಾವು ಮದುವೆ ಆಗಿದ್ದು ಇಲ್ಲೇ ಅಂತೇಳಿ ಆ ಸಾಮೂಹಿಕ ಮದುವೆ.
ಹೌದು, ಸಾಮೂಹಿಕ ಮದುವೆ ಅಲ್ಲ ಅದು, ಸಾಮೂಹಿಕ ಮದುವೆ ಅಲ್ಲ.
ಹೌದಲ್ಲ?
ಅಭಿಮಾನದಿಂದ ದೇವ್ರ ಮೇಲಿರೋ ಭಕ್ತಿಯಿಂದ ಆಗಿದ್ದೀನಿ.
ಈಗ ನೀವು ಭಕ್ತಿ ಅಂತ ಹೇಳ್ತೀರಿ, ಮಂಜುನಾಥ ಸ್ವಾಮಿ ಭಕ್ತಿ ನಮ್ಮ ದೇವರು ಹೇಳ್ತೀರಿ.
ಹಾಂ ಹಾಂ,
ತಿಮ್ಮರಡಿ ಅವರು ಹೇಳ್ತಾರೆ ನಮ್ಮ ದೇವರಿಲ್ಲ, ಮಂಜುನಾಥ ಸ್ವಾಮಿ ಇಲ್ಲ, ಬುಲ್ಡರ್ ಸತ್ಸವ ಅಂತೇಳಿ ಆ ಥರ ಹೇಳಿ ಅಲ್ಲಿ ಹಿಂದೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಲ್ಲ.
ಏನಂತ ಹೇಳಿದ್ರೆ? ಯಾವಾಗ ಹೇಳಿದ್ದಾರೆ? ಯಾವಾಗ ಹೇಳಿದ್ದಾರೆ ಸರ್? ಯಾವಾಗ ಸರ್ ಅದ್ರ ಕಟ್ಟು ಪೇಸ್ಟು ಎಡಿಟ್ ಮಾಡಿದ್ರೆ ನಾವೇನು ಮಾಡೋಣ? ಮೊನ್ನೆ ಅದೇ ಹೇಳಿದ್ರಲ್ಲ, ಏನೋ ವಿಧಾನಸೌಧದಲ್ಲಿ ಏನೋ ಸುರೇಶ್ ಕುಮಾರ್ ಅವರು, ಅದನ್ನ ಹೇಳ್ತಾ ಇದ್ದೀರಾ ನೀವು? ಸುರೇಶ್ ಕುಮಾರ್ ಅವರು, ಆರ್ ಅಶೋಕ್ ಅವರು 2 ವರ್ಷದಿಂದ ಯಾರವರು ಇಲ್ಲಿ ಮಾನ್ಯ ಶಾಸಕರು ಹೇಳಿದ್ದನ್ನ ಕಟ್ಟು ಪೇಸ್ಟು ಮಾಡಿದ್ರು. ಇದೇ ಕಟ್ಟು ಪೇಸ್ಟು ಎಡಿಟು, ಅದಕ್ಕೆ ನಾವು ಉತ್ತರ ಕೊಡೋಕ್ಕಾಗಲ್ಲ.
ಸರ್, ಈಗಲೂ ನೀವು ತಿಮರೋಡಿ ಅವರೆಲ್ಲ ಒಟ್ಟಿಗೆ ಇದ್ದೀರಾ?
ಖಂಡಿತ ಅವರು ನಮ್ಮ ಗುರುಗಳು, ನಮ್ಮ ನಾಯಕರವರು, ಒಟ್ಟಿಗೆ ಇರ್ತೀವಿ ಖಂಡಿತ.
ಈಗ ಮಟ್ಟಣ್ಣವರು ಬಂದು ಹೋರಾಟ ಹಾಳಾಯ್ತು ಅಂತ ಹೇಳಿ ಕೆಲವರು.
ನಮ್ಮ ಲೀಡ್ರ್ ಅವರು.
ಅನ್ಲಿ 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 ಸರ್, ಅನ್ಲಿ. ಇದೆಲ್ಲ ಹಾಂ ಏನಂತ,
ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಆಡಿಯೋ ಓಡಾಡ್ತಿದೆ, ಮಟ್ಟಣ್ಣನವರಿಂದ ಎಲ್ಲ ಹಾಳಾಗಿದ್ದು, ಎಲ್ಲ ಜೈಲ್ ಸೇರ್ತೀವಿ ಹಾಗೆ
ಹಾಂ ಅದು ಈ ಕಡೆಯವರು ಈ ಕಡೆಯವರೇ ಒಂದು ಆಡಿಯೋ ಮಾಡ್ತಾರೆ, ಅದಕ್ಕೆ ಅದರಲ್ಲಿ ಏನಿದೆ. Thank you sir, ಧನ್ಯವಾದ, ನಮಸ್ತೆ.
Thank you.
ಬೆಳ್ತಂಗಡಿಯ SIT ಕಚೇರಿಗೆ ಗಿರೀಶ್ ಮಟ್ಟಣ್ಣವರು ಬಂದಿದ್ದಾರೆ ಸರ್.
ಸಿಗ್ತದೆ
PDF ಪಾಡು ಇರುತ್ತಾರೆ.
ಪ್ರತಿಯೊಂದನ್ನು ಕೂಡ ನೋಡಿ. ಅತಿ ಹೆಚ್ಚು ಇಂತಲ್ಲಿ ಇದರಲ್ಲಿ ನಮ್ಗೆ ಕಂಡು ಬರೋದು ಯಾವಾಗ ಚಂದ್ರಶೇಖರಯ್ಯ ಅನ್ನುವಂತಹ ಹೆಡ್ ಕಾನ್ಸ್ಟೇಬಲ್ ಧರ್ಮಸ್ಥಳದ OP outpost ಅಲ್ಲಿ ಇನ್ಚಾರ್ಜ್ ಇರ್ತಾರೆ, ಅವಾಗಲೇ ಅತಿ ಹೆಚ್ಚು ದಫನ್ ಆಗಿದೆ. ಸುಮಾರಿದೆ ಇಂಥವು
ಒಂದೇ ದಿನದಲ್ಲಿ ಆಗಿದೆ ಆ ಥರ ಪ್ರಕರಣ ಸರ್ ಇದು.
ಎಲ್ಲವೂ ಅವೇ. ಒಂದೇ ದಿನದಲ್ಲಿ ಇವತ್ತು ಆ ಹುಡುಗಿ ಸಾಯ್ತಾಳೆ, ಇಮಿಡಿಯೇಟ್ ಆಗಿ ದಫನ್ ಮಾಡ್ತಾರೆ, ಎಲ್ಲ ಪೂರ್ತಿ ಅವೇ ಇದಾವೆ. ಆ ನಂತರ ಇನ್ನೊಂದು ಯಾವ್ದು ಇಲ್ಲಿ ಅಪಚಾರನ ಇದು. ಬಿಜೆಪಿ ಅವ್ರು ಹೋಗಿ ಹುಡ್ಕಂತ ಹೇಳ್ರಿ, ಇವನ್ನ ಬರ್ತಾ ಇದಾರಲ್ಲ ಪಾದಯಾತ್ರೆ, JDS ಅವ್ರು ನಾಳೆ ಅಂತೆ, ನಾಳೆ ಬಿಜೆಪಿ ಅವರಂತೆ ಹುಡ್ಕಂತೇಳಿ ಹುಡುಕ್ ಕೊಡಿ ಅವರಿಗೆ. ಎಲ್ಲ ಪಾಪ ಅಳ್ತಿರ್ತಾರೆ, ಹೆದರ್ಕೊಂಡು ಕೂತ್ಕೊಂಡಿರ್ತಾರೆ. ಮಹೇಶ್ ಶೆಟ್ಟರ್ನೇ ಬಂಧನ ಆದ್ರೆ ನಮ್ಮನ್ನೆಲ್ಲಿ ಬಿಡ್ತಾರೆ ಅಂತ ಹೆದರ್ಕೊಂಡು ಕುಂತಿರ್ತಾರೆ ಅವ್ರು. ಅದ್ರ ಸಲುವಾಗಿ ಮಹೇಶ್ ಶೆಟ್ಟರ್ನ ಹಿಡಿದು ಹಿಡಿದು ಬಂಧನ ಮಾಡೋದು, ಹಿಡಿದು ಹಿಡಿದು ನಮ್ಮ ಮೇಲೆ FIR ಹಾಕೋದು, ದಿನಕ್ಕೆ 4-4 FIR, 5-5 FIR. ತಗೊಳ್ಳಿ, ಇದನ್ನೆಲ್ಲ ನಿಮ್ಗೆ ಕೊಡ್ತೀನಿ, ಎಲ್ಲ ಕಾಪಿನೂ ಕೊಡ್ತೀನಿ, ಹುಡುಕ್ರಿ ಅವ್ರನ್ನ. ಬಿಜೆಪಿ ಅವ್ರು ಹುಡುಕಂತೇಳಿ ನೋಡಿ, ಇವೆಲ್ಲವೂ ಕೂಡ ಪತ್ತೆಯಾಗಿರುವುದಿಲ್ಲ, ಪತ್ತೆಯಾಗಿರುವುದಿಲ್ಲ, ಹುಡುಗಿಯರು ಪತ್ತೆಯಾಗಿರುವುದಿಲ್ಲ. ಎಲ್ಲಿ ಹೋದ್ರಂಗ ಹೆಣ್ಮಕ್ಳು? ಪೊಲೀಸ್ ಸ್ಟೇಷನ್ ಅವರು ಕೊಟ್ಟರು ಸ್ವಾಮಿ ಇದನ್ನ ಹೋರಾಟಗಾರರಿಂದ ತಯಾರು ಮಾಡಿದ್ದಲ್ಲ. ಇದಕ್ಕೆ ಉತ್ತರ ಕೊಡಿ ಯಾರಾದ್ರು. ದೇವಸ್ಥಾನಕ್ಕೆ ಅಪಪ್ರಚಾರ ಅಂತೆ, ದೇವ್ರಿಗೆ ಅಪಪ್ರಚಾರ ಅಂತೆ, ದೇವ ಮಾನವರಿಗೆ ಅಪಪ್ರಚಾರ, ಎಲ್ಲಾ ಕಡೆ ಸ್ಟ್ರೈಕ್ ಅಂತ, ಎಲ್ಲ ಒಂದೊಬ್ಬರಿಗೆ 500 300 ರೂಪಾಯಿ ಕೊಟ್ಟು ಮಾಡಿಸ್ತಾ ಇದ್ದಾರೆ. ಇವ್ರಿಗೆ ಉತ್ತರ ಕೊಡ್ಬೇಕು ಬಿಜೆಪಿ ಅವರು.
ಸರ್ ಈಗ
ಹಿಂದೂ ಪರವಾಗಿ ಹಿಂದೂ ಪರವಾಗಿ ಅಂತಾರಲ್ಲ, ಇದಕ್ಕೆ ಉತ್ತರ ಕೊಡ್ರಿ ಮೊದ್ಲಕ್ಕೆ. ಹೆಣ್ಣು ಹೆಂಗೆ ಅಪವಿತ್ರ ಆಗ್ತಾಳೆ? ಹೆಣ್ಣಿನ ಮೇಲೆ ಅತ್ಯಾಚಾರ ಆದ್ರೆ ಹೆಣ್ಣು ಹೆಂಗೆ ಅಪವಿತ್ರ ಆಗ್ತಾಳೆ? ಅದಕ್ಕೆ ಉತ್ತರ ಕೊಡಲೇಬೇಕು.
ಸರ್ ಈಗ ಏನು ಪ್ರತಿಕ್ರಿಯೆ ಕೊಟ್ಟರು ಸರ್ ಮೋಹಂತಿ ಅವರಿಗೆ ಈ ದಾಖಲೆಗಳನ್ನು ನೋಡಿ?
ಅಲ್ಲ, ನಾನು ಮೋಹಂತಿ ಅಂತ ನಾನು ಸಾಹೇಬ್ರ ಬಗ್ಗೆ ನಾನು ಹೇಳಕ್ ಹೋಗಲ್ಲ, ಹಿರಿಯ ಅಧಿಕಾರಿಗಳಿಗೆ ನಾನು ಮಾತಾಡಿದ್ದೇನೆ.
ಈ ಆಯಾಮದಲ್ಲಿ ತನಿಖೆ ಆಗ್ತಾ ಇದೆಯಾ ಈ ವಿಚಾರ?
ಆಗುತ್ತಾ ಇದೆ, ಅದ್ರ ಸಲುವಾಗಿ ಅವ್ರ ಕುತ್ತಿಗೆಗೆ ಬಂದಿದೆ. ಇದೇ ಆಯಾಮದಲ್ಲಿ ಆಗಬೇಕು, ಕುತ್ತಿಗೆಗೆ ಬಂದಿದೆ.
ಅದೊಂಚೂರು
100ಕ್ಕಿಂತ ಜಾಸ್ತಿ ದಾಖಲೆ ಇದೆ.
ಏನ್
ನೋಡಿ ಇದನ್ನ.
ಒಂದೇ ದಿನದಲ್ಲಿ ವಿಲೇವಾರಿ ಮಾಡಿರೋದು, ಕೊಲೆ ಮಾಡದೆ ದಫನ ಮಾಡಿರೋದು, ನಾಪತ್ತೆಯಾಗಿರುವಂತಹ ಪ್ರಕರಣಗಳು ಇರೋದು ಅನ್ನುವಂಥದ್ದು.
ಸರ್, ಹಂಗೆ ಇಟ್ಕೊಳ್ಳಿ ಸರ್, ನೀವು ಇಟ್ಕೊಳ್ಳಿ ಸರ್, ಈ ಕಡೆ ತಿರುಗಿಸಿ ಇಟ್ಕೊಳ್ಳಿ ಸರ್, ಹಂಗೆ ಇಟ್ಕೊಂಬಿಡಿ ಸರ್,
ಕ್ಯಾಮರಾ ವಿಶೇಷ ಪೂಜಾರಿ ಜೊತೆ ಆದಿತ್ಯ, TV5 Belthangady.
ಹಂಗೆ ಇಟ್ಕೊಳ್ಳಿ ಸರ್.
ಇದನ್ನು ದಾಖಲೆಲ್ಲ ತೋರಿಸಿದ್ದಾರೆ ಈಗ ಅದನ್ನು.
ಹಾಂ, ತಿರುಗಿಸಿ ಸರ್ ಆ ಕಡೆ.
ನೋಡಿ, ಇದು 98. ಇಲ್ಲಿ ನೋಡಿ, ಇದು 2016, 2006, ಸಾರಿ,
ಈ ಕಡೆ ಈ ಕಡೆ ಸರ್, ಒಂಚೂರು ಈಚೆ.
SDM college. ಈಗ ಗ್ಯಾಗ್ ಆರ್ಡರ್ ತೊಗೊಂಬಂದಿದ್ದಾರೆ, ಅವ್ರ ಇನ್ಸ್ಟಿಟ್ಯೂಟ್ ಹೆಸರೇ ತಗೋಬಾರ್ದು ಅಂತೇಳಿ. ಹೆಂಗಿದೆ ನೋಡಿ ಪರಿಸ್ಥಿತಿ ಗ್ರಾಮ ಎಂಬಲ್ಲಿಂದ.
ಸರ್, ಇದು ಹಿಂಗೆ ಹಿಂಗೆ ತಿರುಗಿಸಿ ಇಟ್ಕೊಳ್ಳಿ ಸರ್, ಹಿಂಗೆ.
ಟೀಚರ್ಸ್ ಕ್ವಾರ್ಟರ್ಸ್, ಒಂದೇ ಮನೆ, ಇಬ್ಬರು ಹೆಣ್ಮಕ್ಳು, ಅಕ್ಕ ತಂಗಿ, 14 ವರ್ಷ 16 ವರ್ಷ. ಇನ್ನೊಂದು ನೋಡಿ ಇಲ್ಲಿ, ಕುಮಾರಿ XYZ, Gangotri ಬಳಿ ಮನೆ, ಧರ್ಮಸ್ಥಳ ಗ್ರಾಮ, ಧರ್ಮಸ್ಥಳ. She is a localite, ಇಲ್ಲಿ ಅವರೇ. ಆಮೇಲೆ ಅವಳು ಸ್ಥಳೀಯ ನಿವಾಸಿ, ಧರ್ಮಸ್ಥಳದ ಲಾಜಿಂಗ್ ಇದ್ರೆ ಹೆಂಗ ಮಿಸ್ ಆಗ್ತಾಳೆ ಗೊತ್ತಾಯ್ತಲ್ಲ? ಸ್ಥಳೀಯ ನಿವಾಸಿ ಗಂಗೋತ್ರಿ ಲಾಜಿಂಗ್ ಹೋಗಿ ಯಾಕೆ ಇರ್ತಾಳೆ ಸ್ವಾಮಿ?
ಸರ್, ಹಿಂಗೆ ಇಟ್ಕೊಳ್ಳಿ ಸರ್.
ಇದರಲ್ಲಿದೆ, ಪತ್ತೆಯಾಗಿರುವುದಿಲ್ಲ ಅಂತ ಇದೆ, ಪತ್ತೆಯಾಗಿರುವುದಿಲ್ಲ ಅಂತ ಇದೆ.
ಹಾಂ, ಹಾಗೆ ಹಾಗೆ ಇಟ್ಕೊಳ್ಳಿ ಸರ್.
ಇಂಥವು ಎಷ್ಟು ತೋರಿಸ್ಬೇಕು ನಾವು ನಿಮಗೆ? ಒಂದ ಎರಡ? ಅದು ಎಕ್ಸಿಬಿಷನ್ ಪ್ರೊಸೆಸ್ ನೋಡಿದರೆ 108 ಅಡ್ಡಡ್ಡ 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 ಹಾಕ್ತಾ ಇದ್ದಾರೆ ಅಲ್ಲಿ. ಸ್ಟ್ರೈಕ್ ಮಾಡೋದು, ದೇವಸ್ಥಾನಕ್ಕೆ ಅಪಪ್ರಚಾರ ಅಂತ ಮಾಡೋದು, ಇವನ್ನೆಲ್ಲ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಗಮನಕ್ಕೂ, ಹಿರಿಯರ ಗಮನಕ್ಕೆ ತೊಗೊಂಡು ಬಂದಿದ್ದೇನೆ, ಅಧಿಕಾರಿಗಳ ಗಮನಕ್ಕೆ ತೊಗೊಂಡು ಬಂದಿದ್ದೇನೆ. So we are waiting the result.
Okay sir, okay okay.
Thank you so much.
ಒಂದು ನಿಮಿಷ.